ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿಂದ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಹಾಗೆ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಿದ್ರೆ ಕ್ವಾಡ್ರಂಟ್ ಫ್ಯೂಚರ್ ಟೆಕ್ ಲಿಮಿಟೆಡ್. ಕಂಪನಿಯ ಹೆಸರು ಕ್ವಾಡ್ರಂಟ್ ಫ್ಯೂಚರ್ ಟೆಕ್ ಲಿಮಿಟೆಡ್. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನು ನಾವು ಕಂಪನಿಯ ವೆಬ್ಸೈಟ್ ಅಲ್ಲೇ ಒಂದ್ಸಲ ಚೆಕ್ ಮಾಡೋಣ. ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು ಕಂಪನಿಯ ಬಿಸ್ನೆಸ್ ಪ್ರಾಡಕ್ಟ್ಸ್ ಬಗ್ಗೆ. ಎಸ್ಪೆಷಲಿ ಪ್ರಾಡಕ್ಟ್ಸ್ ಅಂಡ್ ಸೊಲ್ಯೂಷನ್ಸ್ ಹೋದ್ರೆ ಇಲ್ಲಿ ತ್ರೀ ಟೈಪ್ಸ್ ಆಫ್ ಪ್ರಾಡಕ್ಟ್ಸ್ ಇದೆ. ಸ್ಪೆಷಾಲಿಟಿ ಕೇಬಲ್ಸ್ ಇದೆ, ಟ್ರೈನ್ ಕಂಟ್ರೋಲ್ ಸಿಸ್ಟಮ್ಸ್ ಇದೆ, ಇಂಟರ್ ಕನೆಕ್ಟೆಡ್ ಪ್ರಾಡಕ್ಟ್ಸ್ ಇದೆ. ನಾವು ಸ್ಪೆಷಾಲಿಟಿ ಕೇಬಲ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ನೋಡಬಹುದು ರೈಲ್ವೇಸ್ ರೋಲಿಂಗ್ ಸ್ಟಾಕ್, ರೈಲ್ವೇಸ್ ಅಲ್ಲಿ ಬಳಸುವಂತ ಕಂಟ್ರೋಲ್ ಅಂಡ್ ಪವರ್ ಕೇಬಲ್ಸ್ ಆಗಿರುತ್ತೆ. ನೋಡಬಹುದು signalling cables for railway coaches, locomotives, E M Us ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ನವಲ್ ಡಿಫೆನ್ಸ್, ನೇವಿನಲ್ಲಿ ಅಥವಾ ನೇವಿ ಶಿಪ್ಸ್ ಅಲ್ಲಿ ಬಳಸುವಂತ cables, thin walled ship board fire survival, halogen free irradiation, cross linked ನೋಡಬಹುದು, ಇರಾಡಿಯೇಟೆಡ್ ಕೇಬಲ್ಸ್. ಹಾಗೆ ರಿನ್ಯೂವಬಲ್ ಎನರ್ಜಿನಲ್ಲಿ ಸರ್ಟಿಫೈಡ್ ಸೋಲಾರ್ ಕೇಬಲ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ಆಟೋಮೋಟಿವ್ ಕೇಬಲ್ಸ್ ಎಸ್ಪೆಷಲಿ ನೋಡಬಹುದು ಹೈಬ್ರಿಡ್ ಅಂಡ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ಬಳಸುವಂತ ಕೇಬಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ನಂತರ railway signalling cables, complete range of railways indoor and outdoor signalling cables ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇನ್ನು ಕಂಪನಿಯ ಸೆಕೆಂಡ್ ಸೆಗ್ಮೆಂಟ್ ಟ್ರೈನ್ ಕಂಟ್ರೋಲ್ ಸಿಸ್ಟಮ್ಸ್ಗೆ ಬಂದ್ರೆ ನೋಡಬಹುದು ಟ್ರೈನ್ ಕೊಲಿಷನ್ ಅವಾಯ್ಡೆನ್ಸ್ ಸಿಸ್ಟಮ್ ಕವಚ್ ಏನಿದೆ ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ನೋಡಬಹುದು key features prevention of signal passing danger, prevent of head on rear end and sideways collisions, ಈ ಎಲ್ಲ ಕೀ ಫೀಚರ್ಸ್ ಅನ್ನು ನೋಡಬಹುದು. ನಂತರ ಎಲೆಕ್ಟ್ರಾನಿಕ್ ಇಂಟರ್ಲಾಕಿಂಗ್ ಸಿಸ್ಟಮ್ಸ್ ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಇನ್ನು ಮೂರನೇ ಸೆಗ್ಮೆಂಟ್ ಗೆ ಬಂದ್ರೆ inter connect products, electrical connectors ಇದೆ. ಅದರಲ್ಲಿ ರೈಲ್ ವೆಹಿಕಲ್ಸ್, ಡಿಫೆನ್ಸ್, ಆಟೋಮೋಟಿವ್, ಹಾಗೆ wiring harness, railway coaches and locomotives, automotive, defence ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಇಂಟರ್ ಕನೆಕ್ಟ್ ಪ್ರಾಡಕ್ಟ್ಸ್ ಅನ್ನು ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಈ ಮೂರು ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಫ್ಯೂಚರಿಸ್ಟಿಕ್ ಅಂತಾನೆ ಹೇಳ್ಬೋದು. ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ಡಿಫೆನ್ಸ್ಗೂ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ, ರೈಲ್ವೇಸ್ಗೂ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಹಾಗೆ ರಿನ್ಯೂವಬಲ್ ಎನರ್ಜಿಗೂ ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ, ಎಲೆಕ್ಟ್ರಿಕ್ ವೆಹಿಕಲ್ಗೂ ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಸೊ ಫ್ಯೂಚರಿಸ್ಟಿಕ್ ಬಿಸ್ನೆಸ್ ಮಾಡೆಲ್ ಅನ್ನ ಹೊಂದಿರುವಂತ ಕಂಪನಿ ಅಂತಾನೆ ಹೇಳ್ಬೋದು. ಹಾಗೆ ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ I P ಒದಲ್ಲಿ ಏನೇನೆಲ್ಲ ಹೇಳಿದೆ ಅಂತ ನೋಡೋದಾದ್ರೆ ನೋಡಬಹುದು ಮೇನ್ ಆಗಿ ಕವಚನೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. Develops next generation train control signalling systems for the Indian Railways Kavach project. ಇತ್ತೀಚೆಗಂತೂ ತುಂಬಾನೇ ಮುನ್ನೆಲೆಯಲ್ಲಿರುವಂತಹ ಬಿಸ್ನೆಸ್ ಸೆಗ್ಮೆಂಟ್ ಅಂತಾನೆ ಹೇಳ್ಬೋದು ಕವಚ್. ಈಗಾಗಲೇ ಸಾಕಷ್ಟು ಪ್ರಾಜೆಕ್ಟ್ ಗಳು ಕೂಡ ಸಿಗ್ತಾ ಇದೆ. ರೀಸೆಂಟ್ ಆಗಿ ನಾನು ಸಪರೇಟ್ ವಿಡಿಯೋ ಕೂಡ ಕವರ್ ಮಾಡಿದ್ದೆ. ಬಹುಶಃ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ರೈಲ್ವೆ ಕಂಪನೀಸ್ಗೆ ಲಾಟ್ರಿ ಹೊಡಿಬಹುದು ಬಜೆಟ್ ಅಲ್ಲಿ ಅಂತ. ಸೊ ಆಗ ಹಲವು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೆ. ಆ ಸೆಗ್ಮೆಂಟ್ಗೆ ಈ ಕ್ವಾಡ್ರಂಟ್ ಫ್ಯೂಚರ್ ಟೆಕ್ ಕೂಡ ಸೇರ್ಕೊಳ್ಳುತ್ತೆ.
ಲಿಸ್ಟ್ ಆದ ನಂತರ. ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಮೊಹಾಲಿ ಡಿಸ್ಟ್ರಿಕ್ಟ್ ಅಲ್ಲಿ ಇದೆ, ನೋಡಬಹುದು ಇಲ್ಲಿ ನೋಡಬಹುದು. The company manufactures, test and develop speciality cables at its village Basma, Tehsil Banur facility, district Mohali, Punjab. ಕಂಪನಿಯಲ್ಲೇ manufacture ಮಾಡಿ, ಟೆಸ್ಟ್ ಮಾಡಿ ಪ್ರಾಡಕ್ಟ್ಸ್ ಅನ್ನ ರಿಲೀಸ್ ಮಾಡುತ್ತೆ. ಟೂ ನೈಂಟಿ ಫೈವ್ ಎಂಪ್ಲಾಯೀಸ್ ಕೆಲಸ ಮಾಡ್ತಿದ್ದಾರೆ ಕಂಪನೀಸ್ ಅಲ್ಲಿ as of October thirty first twenty twenty four. ಇನ್ನು ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಅನ್ನು ನೋಡಿದರೆ, company is engaged in the innovation and technological development of automatic train protection systems. ಹಾಗೆ entered an exclusive memorandum of understanding with RailTel. RailTel ಜೊತೆ ಕವಚ್ಗೆ ಸಂಬಂಧಪಟ್ಟಂತೆ ಎಂಒಯು ಕೂಡ ಮಾಡ್ಕೊಂಡಿದೆ. In house design and product development, company ಸ್ವತಃ ಡಿಸೈನ್ ಅಂಡ್ ಡೆವಲಪ್ಮೆಂಟ್ ಅನ್ನ ಮಾಡುತ್ತೆ. ಹಾಗೆ advanced cable manufacturing technology, railways, naval, defence, renewable energy, electric vehicle sector, ಇದನ್ನು ಕೂಡ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ. ಅಡ್ವಾನ್ಸ್ಡ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಇವೆಲ್ಲವನ್ನು ಕೂಡ ಕಂಪನಿ ತನ್ನ ಸ್ಟ್ರೆಂತ್ಸ್ ಅಂತ ಹೇಳ್ಕೊಳ್ತಿದೆ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ಗೆ ಬಂದ್ರೆ ಇತ್ತೀಚೆಗೆ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ, ಇದು ಜಸ್ಟ್ ಸಿಕ್ಸ್ ಮಂತ್ಸ್ ಡೇಟಾ ಆಗಿರುತ್ತೆ. ಈ ಮೂರು ಕಡೆ ಟ್ವೆಲ್ವ್ ಮಂತ್ಸ್ ಡೇಟಾ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ರೆವಿನ್ಯೂ ನೋಡಿದ್ರೆ ನೂರ ನಾಲ್ಕು, ನೂರ ಐವತ್ತೆರಡು, ನೂರ ಐವತ್ತೊಂದು. ಲಾಸ್ಟ್ ಎರಡು ವರ್ಷಗಳನ್ನ ಕಂಪೇರ್ ಮಾಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಬಿಗ್ ಚೇಂಜಸ್ ಆಗಿಲ್ಲ. ಹಾಗೆ ಸಿಕ್ಸ್ ಮಂತ್ಸ್ ಅಲ್ಲಿ ಸಿಕ್ಸ್ಟಿ ಫೈವ್ ಇದೆ. ತುಂಬಾನೇ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಎಸ್ಪೆಷಲಿ ಈ ವರ್ಷದಲ್ಲಿ ಅಂತ ಹೇಳ್ಬೋದು, ಅಂದ್ರೆ ಮೊದಲ ಎರಡು ಕ್ವಾರ್ಟರ್ಸ್ ಅಲ್ಲಿ. ಇನ್ನು ಪ್ಯಾಟ್ ಗೆ ಬಂದ್ರೆ ಪ್ಯಾಟ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ ತ್ರೀ ಇಯರ್ಸ್ ವರೆಗೂ, ಬಟ್ ಕಳೆದ ಆರು ತಿಂಗಳಲ್ಲಿ ಮೈನಸ್ ಹನ್ನೆರಡು ಕೋಟಿ ಇದೆ. ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಬಿಸ್ನೆಸ್ ಅನ್ನ, ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ. ಇನ್ನು ರಿಸರ್ವ್ಸ್ ಗೆ ಬಂದ್ರೆ ಫೋರ್ ಕ್ರೋರ್ಸ್ ರಿಸರ್ವ್ಸ್ ಇದೆ ಅಪ್ಡೇಟೆಡ್. ಮುಂಚೆ ಚೆನ್ನಾಗಿತ್ತು, ಈಗ ಡೌನ್ ಆಗಿದೆ. ಜೊತೆಗೆ ಬಾರೋಯಿಂಗ್ ಕೂಡ ಇದೆ ತೊಂಬತ್ತೆಂಟು ಕೋಟಿ ಕಂಪನಿಯಲ್ಲಿ. ಫೈನಾನ್ಷಿಯಲ್ಸ್ ಅಲ್ಲಿ ಎಸ್ಪೆಷಲಿ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ. ಅದೊಂದು ಇಂಡಿಕೇಶನ್ ಅನ್ನ ನಾವು ಇಲ್ಲಿ ನೋಡಬಹುದು. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದರೆ ಸಾವಿರದ ನೂರ ಅರವತ್ತು ಕೋಟಿ ಆಗಿರುತ್ತೆ ಆಸ್ ಆಫ್ now. ಇದು ಲಿಸ್ಟ್ ಆದ್ಮೇಲೆ ಚೇಂಜ್ ಕೂಡ ಆಗುತ್ತೆ. ಇನ್ನು ಕಂಪನಿ ಯಾವ ಉದ್ದೇಶವನ್ನ ಇಟ್ಕೊಂಡು I P O ತರ್ತಿದೆ ಅಂತ ನೋಡಿದ್ರೆ, funding long term working capital requirements, capital expenditure ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ. Development of electronic interlocking system ಗೆ ಸಂಬಂಧಪಟ್ಟಂತೆ, repayment and prepayment, general corporate purposes. Overall ಒಳ್ಳೆ ಉದ್ದೇಶಗಳನ್ನೇ ಇಟ್ಕೊಂಡಿದೆ ಕಂಪನಿ I P ಒಗೆ. ಇನ್ನು ಕಂಪನಿಯ I P O details ಗೆ ಬರೋದಾದ್ರೆ ಜನವರಿ ಏಳು ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, ಒಂಬತ್ತನೇ ತಾರೀಕು ಕ್ಲೋಸ್ ಆಗುತ್ತೆ. Face value ten rupees per share ಇದೆ. ಪ್ರೈಸ್ ಬ್ಯಾಂಡ್ ಇನ್ನೂರ ಎಪ್ಪತ್ತೈದರಿಂದ ಇನ್ನೂರ ತೊಂಬತ್ತು ರೂಪಾಯಿ ಇದೆ. ಲಾಟ್ ಸೈಜ್ ಐವತ್ತು ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಇನ್ನೂರ ತೊಂಬತ್ತು ಕೋಟಿ, ಅದರಲ್ಲಿ ಫ್ರೆಶ್ ಇಶ್ಯೂ ಇನ್ನೂರ ತೊಂಬತ್ತು ಕೋಟಿ, ಅಂದ್ರೆ ಪೂರ್ತಿ ಕಂಪನಿಗೆ ಹೋಗ್ತಾ ಇದೆ ಹಣ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. N S C, B S C ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ Q I B seventy five percent reservation ಇದೆ, ರಿಟೇಲ್ ಟೆನ್ ಪರ್ಸೆಂಟ್ ಇದೆ, H N I fifteen percent reservation ಇದೆ. ರಿಟೇಲ್ ಗೆ ತುಂಬಾನೇ ಕಡಿಮೆ ರಿಸರ್ವೇಶನ್ ಅನ್ನ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನ ನೋಡಿದರೆ ಇವತ್ತಿಂದ ಓಪನ್ ಆಗುತ್ತೆ, ಗುರುವಾರ ಕ್ಲೋಸ್ ಆಗುತ್ತೆ, ಅಲಾಟ್ಮೆಂಟ್ ಶುಕ್ರವಾರ ಇರುತ್ತೆ, ರೀಫಂಡ್ಸ್ ಸೋಮವಾರದಿಂದ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಸೋಮವಾರ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಮಂಗಳವಾರ ಜನವರಿ ಹದಿನಾಲ್ಕು ಇರುತ್ತೆ. ಇನ್ನು ಲಾಟ್ ಸೈಜ್ ನೋಡೋದಾದ್ರೆ ರಿಟೇಲ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಬೇಕಾಗುತ್ತೆ.
ಮ್ಯಾಕ್ಸಿಮಮ್ ತರ್ಟೀನ್ ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಆರ್ನೂರ ಐವತ್ತು ಶೇರ್ಸ್ ಇರುತ್ತೆ. One lakh eighty eight thousand five hundred ಬೇಕಾಗುತ್ತೆ. ಇನ್ನು ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತೆಂಟು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮೂರ್ ಸಾವಿರದ ನಾನ್ನೂರು ಶೇರ್ಸ್ ಇರುತ್ತೆ. ಒಂಬತ್ತು ಲಕ್ಷದ ಎಂಬತ್ತಾರು ಸಾವಿರ ಬೇಕಾಗುತ್ತೆ ಮ್ಯಾಕ್ಸಿಮಮ್. ಇನ್ನು ಬಿ ಎಚ್ ಎನ್ ಐಲಿ ಅರವತ್ತೊಂಬತ್ತು ಲಾಟ್ಸ್, ಮೂರ್ ಸಾವಿರದ ನಾನ್ನೂರ ಐವತ್ತು ಶೇರ್ಸ್, ಹತ್ತು ಲಕ್ಷದ ಐನೂರು ರೂಪಾಯಿ ಬೇಕಾಗುತ್ತೆ. ಇನ್ನು ಶೇರ್ ಹೋಲ್ಡಿಂಗ್ಗೆ ಬಂದ್ರೆ pre issue share holding ninety three point three percent ಇರುತ್ತೆ. ಪೋಸ್ಟ್ ಇಶ್ಯೂ ಸೆವೆಂಟಿ ಪರ್ಸೆಂಟ್ ಆಗುತ್ತೆ. ಅಂದ್ರೆ ಬಿಲೋ ಸೆವೆಂಟಿ ಫೈವ್ ಪರ್ಸೆಂಟ್ ಬರುತ್ತೆ. ಫ್ಯೂಚರ್ ಅಲ್ಲಿ ಏನು ಮ್ಯಾಂಡೇಟರಿ ಓ ಎಫ್ ಎಸ್ ತರುವಂತ ಅವಶ್ಯಕತೆ ಇರೋದಿಲ್ಲ. ಕಂಪನಿ ಬೇಕೆಂದ್ರೆ ತರಬಹುದು, ಬಟ್ ಮ್ಯಾಂಡೇಟರಿ ಇರೋದಿಲ್ಲ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಲಾಂಗ್ ಟರ್ಮ್ಗೆ ನೋಡ್ಲಿಕ್ಕೆ ಖಂಡಿತ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಫ್ಯೂಚರಿಸ್ಟಿಕ್ ಆಗಿದ್ದಾವೆ, ನಾಲ್ಕು ಬಿಸ್ನೆಸ್ ಸೆಗ್ಮೆಂಟ್ಸ್ ಕೂಡ. ಆದ್ರೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಸ್ವಲ್ಪ ಅನುಮಾನವನ್ನು ಹುಟ್ಟಿಸ್ತಿದೆ ಅಂತ ಹೇಳ್ಬೋದು ಕಂಪನಿಯಲ್ಲಿ. ಈ ಒಂದು ಕಾರಣಕ್ಕೆ ಸ್ವಲ್ಪ ಅಟ್ಲೀಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಅನ್ನು ಅಬ್ಸರ್ವ್ ಮಾಡೋದು ಬೆಟರ್ ಆಗುತ್ತೆ ಇನ್ವೆಸ್ಟ್ಮೆಂಟ್ಗೆ. ಬಟ್ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ನಾವು ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ ಏನಲ್ಲ, ಆದ್ರೆ ಒಂದು ಹಿಂಟ್ ಸಿಗುತ್ತೆ ಯಾವ ರೀತಿ ಲಿಸ್ಟ್ ಆಗ್ಬೋದು ಅಂತ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿದ್ರೆ ನೋಡಬಹುದು, as of now two hundred and ten rupees ಇದೆ. ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಬಂದು ಇನ್ನೂರ ತೊಂಬತ್ತು, ಫೈವ್ ಹಂಡ್ರೆಡ್ ಗೆ ಲಿಸ್ಟ್ ಆಗುವಂತ ಲಕ್ಷಣವನ್ನ ಆಸ್ ಆಫ್ now company ತೋರಿಸ್ತಾ ಇದೆ. ಅಂದ್ರೆ ಸೆವೆಂಟಿ ಟೂ ಪರ್ಸೆಂಟ್ ಪ್ರೀಮಿಯಂ ನಮಗೆ ಈಗ ಕಾಣ್ತಾ ಇದೆ. ಇದರಲ್ಲಿ ಬದಲಾವಣೆಗಳಾಗುತ್ತೆ, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಸೆವೆಂಟಿ ಟೂ ಪರ್ಸೆಂಟ್ ಇದೆ ಅಂದ ತಕ್ಷಣ ಗ್ಯಾರಂಟಿ ಏನಲ್ಲ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಅದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಜೊತೆಗೆ ಈ ಒಂದು ವಾರ ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ ಅದು ಕೂಡ ಮ್ಯಾಟರ್ ಆಗುತ್ತೆ ಕಂಪನಿಯ ಲಿಸ್ಟಿಂಗ್. ಬಟ್ ಪ್ರೀಮಿಯಂ ಅಂತೂ ತುಂಬಾ ಚೆನ್ನಾಗಿದೆ. ನಮ್ಮ ಟಾರ್ಗೆಟ್ ಏನು at least twenty five percent, almost triple ಇದೆ ನಮ್ಮ ಟಾರ್ಗೆಟ್ಗೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಸ್ವಲ್ಪ ಕನ್ಸರ್ನಿಂಗ್ ಅಂದ್ರೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಅಷ್ಟೇನು ಚೆನ್ನಾಗಿಲ್ಲ. ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಟ್ವೆಲ್ ಕ್ರೋರ್ಸ್ ಲಾಸ್ ಆಗಿದೆ. ಸೊ ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಇಲ್ಲಿ. ಬಟ್ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ, ಲಿಸ್ಟಿಂಗ್ ಗೇನ್ಗಾಗಿ ಹೋಗೋದಾದ್ರೆ ಖಂಡಿತ ಪ್ರೀಮಿಯಂ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸೆವೆಂಟಿ ಟೂ ಪರ್ಸೆಂಟ್ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಜೊತೆಗೆ ನಾಳೆ ನಾಡಿದ್ದು ಯಾವ ರೀತಿ ಚೇಂಜಸ್ ಆಗುತ್ತೆ ಇಲ್ಲಿ ಅನ್ನೋದ್ರ ಮೇಲೂ ಕೂಡ ನೀವು ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.